ನಮಸ್ಕಾರ ಚನ್ನಪಟ್ಟಣದ ಉಪ ಚುನಾವಣೆಯ ಪ್ರಚಾರದಲ್ಲಿ ಇವತ್ತಿನ ದಿನ ಕೊನೆಯ ದಿನ ಇವತ್ತು ಕೊನೆಯ ದಿನ ಪ್ರಚಾರದಲ್ಲಿ ಕರ್ನಾಟಕದ ಔರಂಗಜೇಬ್ ಕರ್ನಾಟಕದ ಎರಡನೆಯ ಟಿಪ್ಪು ಅಂಚ್ಕೊಂಡಂತ ಜಮೀರ್ ಅಹ್ಮದ್ ಅಯೋಗ್ಯ ವ್ಯಕ್ತಿ ಇವತ್ತು ಕುಮಾರಸ್ವಾಮಿ ಬಗ್ಗೆ ಅವರ ಕುಟುಂಬದ ಬಗ್ಗೆ ಅತ್ಯಂತ ಅಸಭ್ಯವಾಗಿ ಮಾತನಾಡಿದ್ದು ಅಕ್ಷಮ್ಯ ಅಪರಾಧವನ್ನು ಮಾಡಿದ್ದಾರೆ ಯಾವ ಮನೆಯಲ್ಲಿ ಬೆಳೆದರೂ ಯಾವ ಮನೆಯಲ್ಲಿ ನಾಯಕರಾದರು ಅದೇ ಮನೆಯನ್ನ ಇವತ್ತು ಹೀಯಾಳಿಸುವಂತ ಇವತ್ತು ತೆಗಳುವಂಥ ಅಶ್ಲೀಲವಾಗಿ ಮಾತನಾಡುವಂತ ಕೃತ್ಯವನ್ನ ಇವತ್ತು ಮಾಡಿದ್ದು ಅತ್ಯಂತ ದ್ರೋಹ ಮಾಡಿದ್ದಾರೆ ಒಂದು ಕರಿ ಕರಿಯ ಅಂತ ಕರೆದಿದ್ದಾರೆ ಎರಡನೇದು ಇಡೀ ಕುಟುಂಬದ ಬೆಲೆ ಎಷ್ಟು ಹೇಳು ಮುಸ್ಲಿಮರ ಕಡೆಯಿಂದ ಒಂದೊಂದು ಪೈಸಾ ಸಂಗ್ರಹ ಮಾಡಿ ಖರೀದಿ ಮಾಡ್ತೀವಿ ಅಂತ ದುಷ್ಟತನ ನೀಚತನ ದ್ರೋಹ ಬಗೆದಂತ ಜಮೀರ್ ಅಮ್ಮದನ ನಿಜವಾದ ಇಸ್ಲಾಂ ಹೊರಬಿದ್ದಿದೆ ಇವರು ಇಡೀ ಜಗತ್ತಿನಲ್ಲಿ ಎಲ್ಲಿ ಹುಟ್ಟುತ್ತಾರೆ ಎಲ್ಲಿ ಬೆಳೀತಾರೆ ಎಲ್ಲಿ ಅನ್ನ ತಿಂತಾರೆ ಆ ದೇಶಕ್ಕೆ ಆ ಜನರಿಗೆ ದ್ರೋಹ ಒಗೆಯುವಂತ ಇಸ್ಲಾಮಿನ ಗುಣ ಇವತ್ತು ಜಮೀರ್ ಅಹಮದ್ ಮೂಲಕ ಹೊರಗೆ ಬಂದಿದೆ ಅಂತ ನಾನು ಹೇಳ್ತಾ ಇದ್ದೀನಿ ಇವರು ಎಂದೆಂದೂ ಕ್ಷಮೆ ಇಲ್ಲ ಇದಕ್ಕೆ ಇದು ಕುಮಾರಸ್ವಾಮಿಗಲ್ಲ ಕುಮಾರಸ್ವಾಮಿಗೆ ಮಾಡಿದಂತಹ ಅವಮಾನ ಅಲ್ಲ ಇದು ಇಡೀ ಹಿಂದೂ ಸಮಾಜಕ್ಕೆ ಮಾಡಿದಂತಹ ಅವಮಾನ ಅಂತ ಹೇಳ್ತೇನೆ ವೈಯಕ್ತಿಕ ದ್ವೇಷ ವೈಯಕ್ತಿಕ ಇವತ್ತು ಕೆಂಡ ಮಾನಸಿಕತೆ ಇದು ಇಸ್ಲಾಮಿನ ಮಾನಸಿಕತೆ ಇದು ಸೊ ಈ ರೀತಿಯ ಮಾನಸಿಕತೆ ಇರುವಂತಹ ಜಮೀರ್ ಅಹ್ಮದ್ಗೆ ಬೆನ್ನೆಲವಾಗಿ ನಿಂತ್ಕೊಂಡಂತ ಕಾಂಗ್ರೆಸ್ಸಿನ ಇವತ್ತಿನ ಮುಖ್ಯಮಂತ್ರಿಗಳು ನೀವು ಸ್ವಲ್ಪ ಮುಟ್ಟಿ ಯೋಚನೆ ಮಾಡಬೇಕು ನೀವು ಯೋಚನೆ ಮಾಡಬೇಕು ನಿಮ್ಮ ಪಕ್ಕದಲ್ಲಿ ಕೂತಂತ ವ್ಯಕ್ತಿ ಯಾವ ಮಟ್ಟದಲ್ಲಿ ಮಾತಾಡ್ತಾ ಇದ್ದಾರೆ ಅಂತ ಸೊ ಕಾಂಗ್ರೆಸ್ ಕೂಡ ಇವತ್ತು ಬಹಳ ಗಂಭೀರವಾಗಿ ಯೋಚನೆ ಮಾಡಬೇಕು ಇವರನ್ನ ಯಾವ ರೀತಿಯ ಬೆಳೆ ಬೆಳೆ ಬೆಳೀತಿದ್ದಾರೆ ಕಾಂಗ್ರೆಸ್ ಅನ್ನ ಮಣ್ಣು ಮಣ್ಣು ಮುಕ್ಕಿಸ್ತಾನೆ ಇವನು ಕಾಂಗ್ರೆಸ್ ಅನ್ನ ಬೆಂಕಿ ಹಚ್ಚಿಸ್ತಾನೆ ಇವನು ಸೊ ನಿಮ್ಮನ್ನ ನಾಶ ಮಾಡೇನೆ ಇಸ್ಲಾಂ ಪ್ರತಿಷ್ಠಾಪನೆ ಮಾಡುವಂತ ಪ್ರತಿಜ್ಞೆ ಮಾಡಿದನು ಅವನು ಈಗ ಈಗ ಹೊರಗೆ ಬಿದ್ದಿದೆ ನೋಡಿ ಸೊ ಇಡೀ ಕುಟುಂಬಕ್ಕೆ ಈ ರೀತಿಯ ಅಸ್ಲಭ್ಯ ಅಶ್ಲೀಲವಾಗಿ ಕೆಟ್ಟದಾಗಿ ಮಾತನಾಡುವಂತಹದ್ದು ಸೊಕ್ಕಿನ ಮಾತು ಈ ಸೊಕ್ಕನ್ನ ಚನ್ನಪಟ್ಟಣದ ಎಲ್ಲಾ ಹಿಂದೂಗಳು ನಾನು ಕರೆ ಮಾಡ್ತಾ ಇದ್ದೇನೆ ಕೈ ಮುಗಿದು ಕೇಳ್ಕೊಳ್ತಾ ಇದ್ದೇನೆ ಈ ಸೊಕ್ಕು ನಾಳೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಹಿಂದೂಗಳನ್ನು ನುಂಗುವಂತ ಸೊಕ್ಕಿದು ಸೊ ಯಾರು ಒಬ್ಬ ಹಿಂದೂ ಕೂಡ ಈ ದ್ರಾಷ್ಟ್ರ ಇವನು ಹೇಳಿದಂತ ಕಾಂಗ್ರೆಸ್ಗೆ ಓಟ್ ಆಗಬಾರದು ಅಂತ ಹೇಳ್ತೇನೆ ಮಣ್ಣು ಮುಕ್ಕಿಸ್ಬೇಕು ಅಂತನ್ನುವಂತಹದ್ದು ಅಲ್ಲಿಯ ಚನ್ನಪಟ್ಟಣದ ಎಲ್ಲಾ ಹಿಂದೂಗಳಿಗೆ ನಾನು ಕೈ ಮುಗಿದು ಕೇಳ್ಕೊಳ್ತೇನೆ ಯಾಕೆಂದ್ರೆ ದೇಶ ಉಳಿಸಬೇಕಾಗಿದೆ ಧರ್ಮ ಉಳಿಸಬೇಕಾಗಿದೆ ಇಂಥ ನೀಚರನ್ನ ಮಣ್ಣು ಮುಗಿಸಬೇಕಾಗಿದೆ ತಾವು ದಯವಿಟ್ಟು ಯೋಚನೆ ನೂರು ಬಾರಿ ಮಾಡಿ ಇವತ್ತು ಕಾಂಗ್ರೆಸ್ ಅನ್ನು ಸೋಲಿಸ್ಬೇಕು ಅಂತನ್ನುವಂತಹದ್ದು ನಾನು ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀನಿ